ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇರೋರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಖುಷಿಯಾಗಿ ಮತ್ತು ಸುಖ ಸಂತೋಷ ಸಮೃದ್ಧಿ ಎಲ್ಲ ಇಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪ ಅಂದರೆ ಇವತ್ತು ವಿಶೇಷವಾಗಿ ಕರ್ಪೂರದಿಂದ ಯಾವ ರೀತಿ ವಶೀಕರಣ ಮಾಡೋದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ ಮತ್ತು ಕಮೆಂಟ್ ಮಾಡ್ತಾರೆ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೇವೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ಕರ್ಪೂರದ ಯಾವ ರೀತಿ ವಶೀಕರಣ ಮಾಡೋದು ನೋಡೋಣ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗುತ್ತೆ. ಹಾಗಾಗಿ ವಿಶೇಷವಾಗಿ ಪ್ರತಿದಿನ ನೀವು <clears throat> ಒಂದೊಂದು ವಿಡಿಯೋ ನೋಡಿಕೊಂಡು ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಗೆ ಏನೇ ಬ್ಲಾಕೇಜಸ್ ಇದ್ದರೆ ಅಥವಾ ದೋಷಗಳಿದ್ದರೂ ಕೂಡ, ಮತ್ತು ಯಾರಾದರೂ ಮಾಟ ಮಂತ್ರ ಅಥವಾ ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಹಾಕಿದ್ರು ಕೂಡ ಅದನ್ನು ಈ ಒಂದು ಕ್ಲೆನ್ಸಿಂಗಿಂದ ಪ್ರತಿದಿನ ತೆಗಿಬೋದು. ಹಾಗಾಗಿ ಪ್ರತಿದಿನ ಒಂದೊಂದು ವೀಡಿಯೋ ನೋಡಿಕೊಂಡು ನಾವೇನು ಮಾಡ್ತೀವಿ ಅದನ್ನು ನೀವು ಫಾಲೋ ಮಾಡ್ಕೊಂಡು ಹೋದರೆ ಸಾಕಾಗುತ್ತೆ. ಬನ್ನಿ ಇವತ್ತಿನ ಇನ್ನೊಂದೇನಪ್ಪ ಅಂದರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ವೀಡಿಯೋನ ಪೂರ್ತಿ ನೋಡಿ. ಯಾಕಂದರೆ ನೀವು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರೋರಿಗೆ ರೆಕಮೆಂಡ್ ಮಾಡುತ್ತೆ. ಹಂಗಾಗಿ ಎಷ್ಟೋ ಜನ ಜೀವ ಉಳಿಸಿದಂಥ ಪುಣ್ಯ ಬರ್ತದೆ ಮತ್ತು ಎಷ್ಟೋ ಜನ ಕಷ್ಟಕ್ಕೆ ನಿಮ್ಮಿಂದ ಒಂದು ಪರಿಹಾರ ಸಿಗ್ತದೆ. ಬನ್ನಿ ಇವತ್ತಿನ ವಿಶೇಷವಾಗಿ ಕ್ಲೆನ್ಸಿಂಗ್ ಶುರು ಮಾಡೋಣ. ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. Thank you universe. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನ ಒಂದು ಸೈಡ್ ಇಟ್ಕೊಂಬಿಡೋಣ. ಬನ್ನಿ ಇವತ್ತಿನ ವಿಶೇಷವಾಗಿ ಒಂದೇನಪ್ಪ ನಾವು ಮಾಡುವಂಥ ರೆಮಿಡೀಸ್ ಸ್ವಲ್ಪ ಮನೇಲಿ ಸಿಗೋದಾಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಾಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ಯಂತ್ರ ಮಾಡ್ಕೊಳ್ಳಿ, ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳ್ಕೊಂಡು ಇದರಲ್ಲಿ ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ. ಕೆಲವೊಬ್ರು ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರು. ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ. ನೋಡಿ ಈ ಥರ ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ರುದ್ರಾಯ ನಮಃ, ಓಂ ರುದ್ರಾಯ ನಮಃ ಅಂತ ಬರೆದು ಇದಕ್ಕೆ ವಿಶೇಷವಾಗಿ ಮತ್ತು ಇದರಲ್ಲಿ ನಿಮ್ಮ ಕೋರಿಕೆಗಳೇನಿದೆಯೋ ಹಣಕಾಸಿಂದಾಗಿರ್ಬೋದು ಅಥವಾ ಯಾರಾದರೂ ವಶೀಕರಣ ಆಗಿದ್ರು ಕೂಡ ಅದನ್ನು ಕೂಡ ಬರೀಬೋದು. ಇದನ್ನ ಪ್ರತಿದಿನ ಮಾಡ್ಕೊಳ್ಳಿ. ಕೆಲವೊಬ್ರು ಹೇಳ್ತಿದ್ರು ಆಗ್ತಿಲ್ಲ, ಆಗದಿದ್ರು ಕೂಡ ನೀವು ಪ್ರತಿದಿನ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗ್ತದೆ. ಆರೋಗ್ಯ ಮತ್ತು ನಿಮ್ಮ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಜಗಳ ಇದ್ದರೆ ಅದನ್ನು ಕೂಡ ಪರಿಹರಿಸ್ಬೋದು. ನಿಮ್ಗೆ ಯಾರಾದರೂ ವಶೀಕರಣ ಆಗಿದ್ರು ಕೂಡ ಅದನ್ನು ಕೂಡ ತೆಗಿಬೋದು ಮತ್ತು ಯಾರನ್ನಾದ್ರೂ ಬೇಕಾದ್ರೆ ವಶೀಕರಣ ಮಾಡ್ಕೋಬೋದು. ನಿಮ್ಗೇನಾದರೂ ಮಕ್ಕಳ ಮಾತು ಕೇಳ್ತಿಲ್ಲ, ಅವ್ರದ್ದು ಕೂಡ ಬರೀಬೋದು ಇದರಲ್ಲಿ. ವಿಶೇಷವಾಗಿ ನಿಮಗೆ ಉದ್ಯೋಗ ಸಮಸ್ಯೆ ಇದೆ, ಅದನ್ನು ಬರ್ಕೊಳ್ಳಿ. ಈ ಥರ ನಿಮ್ಗೆ ಏನೇ ಕೋರಿಕೆಗಳಿದ್ರು ಎಲ್ಲ ಈ ಥರ ನೋಡಿ, ಈ ಥರ ಬರೆದು ಈ ಥರ ಬರೀರಿ, ಸುತ್ತು ಬರ್ಕೊಂಬಿಡಿ. ಈ ಥರ ಬರೆದು ಇದಕ್ಕೆ ಸ್ವಲ್ಪ 4 ಕರ್ಪೂರ ತಗೊಳ್ಳಿ. ನಿಮ್ಗೆ ಯಾವುದೇ ರೀತಿ ಖರ್ಚಿರಲ್ಲ. ನಾವು ಮಾಡೋ ರೆಮಿಡೀಸ್ನ ಪ್ರತಿದಿನ ಮಾಡಿ ಕರ್ಪೂರ ಇಟ್ಕೊಂಡು ಕೇಳ್ಕೊಳ್ಳಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. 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 ನೋಡಿ, ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ತಗೊಳ್ಳಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಸ್ವಲ್ಪ ಕುಂಕುಮ ತಗೊಳ್ಳಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ನಿಮ್ಮ ಏನೇ ಕೋರಿಕೆಗಳಿದ್ರ ಮೇಲೆಲ್ಲ ಹಾಕ್ಕೊಳ್ಳಿ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. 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 ಈ ಥರ ಮಾಡಿ ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತ ಕೇಳ್ಕೊಂಡು ಇದನ್ನು ವಿಶೇಷವಾಗಿ ಈ ಥರ ಮರ್ಚಿಬಿಡಿ. ಮರ್ಚಬೇಕಾದಾಗ ನಿಮ್ಗೆ ಏನು ಕೋರಿಕೆಗಳಿದೆ ಅದನ್ನು ಕೇಳ್ಕೊಂಡು ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಗೆ ಯಾರೇ ವಶೀಕರಣ ಆಗಬೇಕಿದ್ರು ಅವರು ಅವ್ರ ಹೆಸರು ಕೂಡ ಹೇಳ್ಬೋದು. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ಇದನ್ನು 21 ಸಲ ದೃಷ್ಟಿಯಾಗಿ 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸಲ ದೃಷ್ಟಿ ತೆಗೆದು ಇದನ್ನು ತಗೊಂಡೋಗೆಲ್ಲ ನೀರಲ್ಲಿ ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದ. ಜೈ ಗಣೇಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶ.